ಗೈಸ್ ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
Okay guys, ಆ ದಾವಡಿ ಈ ಥರ ಮಾಡ್ದಾಗಿಂದ ಅಂತೂ ನನಗೊಂದು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ, ಇಲ್ಲೇ ಇರೋಣ ಸ್ವಲ್ಪ ಹೊತ್ತು ಅನ್ನೋ ಫೀಲ್ ಬಂದ್ಬೋದೇ ಅಂದ್ಕೊಳ್ಳಿ. ಯಾಕಂತಂದರೆ ಫುಲ್ಲು ಕ್ಲೀನಾಗೈತೆ ಗಲೀಜು. ಇವಾಗ ನೋಡಿರಿ ಅಷ್ಟು ಗಲೀಜು, ಇಲ್ಲಿಷ್ಟು ಗಲೀಜು ಬಿದ್ದೈತೆ ನೋಡಿ. ಇಷ್ಟು ಗಲೀಜು ಕೂಡ ನಾನು ಇವಾಗ ಹೋಗ್ಬೇಕಾದ್ರೆ ಫುಲ್ ಕ್ಲೀನಾಗಿ ಗುಡಿಸ್ಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಹೋಗೋದು. ಸೊ ಅದರಿಂದ ಒಂದು ಸ್ವಲ್ಪ ಖುಷಿ ಅಂದ್ಕೊಳ್ಳಿ ದಾವಡಿ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಹಾಗೆ ಮೊನ್ನೆ ಒಂದು ಮರಿ ಆಚ್ ಔಟ್ ಆಗಿತ್ತು. ಇವಾಗ ಬಂದು ನೋಡಿದಾಗ ಒಂದು ಮರಿ ಜಸ್ಟ್ ಆಚ್ ಔಟ್ ಆಯಿತು. ಸೊ ಅದನ್ನ ಅಪ್ಡೇಟ್ ಮಾಡೋಣ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಾನು ನೆಕ್ಸ್ಟ್ ಹೇಳಿದ್ದೆ, ನೆಕ್ಸ್ಟ್ ಒಂದು ಯೂನಿಕ್ ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಅವನ್ನ ಎತ್ಕೊಂಡೋಗಿ ಆಚೆ ಬಿಡೋಣ ಅಂತ ಅಂದರೆ ಏನು ಮಾಡಿಕೊಂಡು ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಫುಲ್ಲು ಕುರ್ಜು ಅಣ್ಣ, ಫುಲ್ಲು ಕುರ್ಜು, ಫುಲ್ಲು ಕುರ್ಜು. ಯಾಕಂತಂದರೆ ಇದನ್ನೇ ಏನಕ್ಕೆ ಬಿಡಬೇಕು ಅಂತ ಅಂತಂದರೆ ಇದು ಇಲ್ಲಿರೋ ಆಲ್ಮೋಸ್ಟ್ ಎಲ್ಲ ಹಕ್ಕಿಗಳಿಗಿಂತ ಇದು ಸ್ವಲ್ಪ ಜಾಸ್ತಿ ರೂಢಿ ಆಗೈತೆ ಮನೆಗೆ. ಏನು ಶಿಷ್ಯ ಕಾಲು, ಓಯ್ ಓಯ್ ಕಮ್ಮಿ ಆಟ ಆಡಲ್ಲ ಇದು ಮಾತ್ರ ಪಕ್ಕ ಐತೆ ಮನೆಗೆ. ಹಾಗೆ ಎಲ್ಲರಿಗೂ ಅಟ್ರಾಕ್ಟಿಂಗ್ ಬರ್ಡ್ ಅಂತಂದರೆ ಇದೆ, ಓಕೆನಾ. ನಮ್ಮ ದಾವಡಿಲಿ ಅಂದರೆ ಬೇರೆಯವ್ರಿಗೆ ಬೇರೆ ಬೇರೆ ಥರ, ಓಕೆನಾ, ಬೇರೆಯವ್ರಿಗೆ ಬೇರೆ ಬೇರೆ ಥರ, ಬೇರೆ ಬೇರೆ ಥರ ಅಟ್ರಾಕ್ಟಿವ್ ಬರ್ಡ್ಸ್ ಇನ್ನೂ ಬೇಜಾನ್ ಇದಾವೆ ನಮ್ಮ ಹತ್ರ, ಇನ್ನೂ ಸೈಕ್ ಸೈಕ್ ಅಟ್ರಾಕ್ಟಿವ್ ಬರ್ಡ್ಸ್ ಇದಾವೆ ನಮ್ಮ ಹತ್ರ. ಆದರೆ ಫಾರ್ ನಾರ್ಮಲ್ ಪೀಪಲ್ಸ್, ಇವಾಗ ನಾವು ಒಬ್ಬ ಶೋಕ್ದಾರು, ನನಗೆ ಯಾವ ಹಕ್ಕಿ ಇಷ್ಟ ಆಗುತ್ತೆ ಅಂದರೆ ಚೆನ್ನಾಗಿ ಗೊತ್ತಿರುತ್ತೆ, ಓಕೆನಾ. ಅದೇ ನಾರ್ಮಲ್ ಪೀಪಲ್ ಪಾರಿವಾಳ ಏನು ಪಾರಿವಾಳ ವೈಟ್ ಕಲರ್ ಇರ್ತೈತೆ, ಅದೇ ಮಸ್ತಾಗಿರೋದು ಪಾರಿವಾಳ ಅಲ್ವಾ. ಸೊ ಅದರಿಂದ ಇವನ್ನೇ ಎತ್ಕೊಂಡೋಗ್ಬಿಡೋಣ ಅಂದ್ಬಿಟ್ಟು ಅಷ್ಟೇ, ಓಕೆನಾ. ಒಳ್ಳೆ ರಿಯಾಕ್ಷನ್ ಸಿಕ್ಕುತ್ತೆ ಅನ್ನೋದೊಂದು ರೀಸನ್ನು. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಭಯ ಎಲ್ಲ ಬೀಳಲ್ಲ, ಏನೋ ಬೇರೆ ಹಕ್ಕಿಗಳೆಲ್ಲ ಸ್ವಲ್ಪ ಭಯ ಬೀಳ್ತಾವೆ ನೋಡಿ. ಭಯ ಬೀಳೋ ಜಾತಿನ ಇದು? ಹಾಂ, ಭಯ ಬೀಳೋದು ಅನಿಸ್ತೈತಾ ನಿಮಗೆ? ಭಯ ಬೀಳೋದು ಅನಿಸ್ತೈತಾ? ಓಯ್ ಯಪ್ಪೋ, ಅಲ್ಲಿ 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 ಅಲ್ಲಿ, ಅಯ್ಯಪ್ಪ ಸ್ವಾಮಿ, ಅಪ್ಪ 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 ಅಪ್ಪ, ನೋಡ್ರಪ್ಪ ಕಿತ್ತು ಬಿಸಾಕ್ತೈತೆ ಗೈಸ್ ಇದು ಬಿಟ್ರೆ, ಅಯ್ಯಪ್ಪ. ಅದಕ್ಕೋಸ್ಕರ ಇದನ್ನೇ ಎತ್ಕೊಂಡೋಗಿ ಬಿಡೋಣ ಅಂತ ಇದ್ದೀನಿ. ಅಷ್ಟೊತ್ತಲ್ಲಿ ಅಣ್ಣ ಕುರ್ಜು ಮಾಡ್ಕೊಬಿಟ್ಟವ್ನು ಗೈಸ್, ಏನು ಮಾಡೋದು ಹೇಳಿ. ಹಾಂ, ಅಲ್ಲಿ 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 ಆಯ್ತು ಹೋಗಪ್ಪ ಒಳಕ್ಕೆ. ಸೊ ಅಷ್ಟೊತ್ತಲ್ಲಿ ಕುರ್ಜಾಕ್ಬಿಟ್ಟಿದ್ದಾನೆ, ಪರವಾಗಿಲ್ಲ. ನಾವೇನು ಲಾಂಗ್ ಫ್ಲೈಯಿಂಗ್ ಏನು ಬಿಡ್ತಾ ಇಲ್ಲ ಇವನ್ನ, ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಒಂದೊಂದು ರೌಂಡ್ ಸುತ್ತಾಕೊಂಡ್ ಬರಲಿ ಅಂದ್ಬಿಟ್ಟು ಬಿಡ್ತಾ ಇರೋದಷ್ಟೇ. ಸೊ ಒಂದು ಸ್ವಲ್ಪ ಹೊತ್ತು ಪಟ್ಟಗಳು ತೋರಿಸ್ತೀನಿ, ನನ್ನ ಅಣ್ಣನ್ನ ಸ್ವಲ್ಪ ಇದು ಮಾಡೋಣ.
ಆಯ್ತು ಶಿಷ್ಯ ಇರು ಗೈಸ್. ಇವಾಗ ಜಸ್ಟ್ ಇದು ವಿಂಗ್ಸ್ ಹಿಂಗೆ ಮಾಡಿದ್ಕೇನೆ ಇಲ್ಲೆಲ್ಲ ಸೌಂಡ್ ಬಂತು ಗೊತ್ತಾ? ಯಾಕಂತಂದರೆ ಅದು ವಿಂಗ್ಸ್ ಮಾಡಿದ್ದು ಕೂಡ ಇಲ್ಲಿ ಎಕೋ ಹೊಡೆಯುತ್ತೆ. ಜಸ್ಟ್ because ಇಲ್ಲಿಗೆ ಎಲ್ಲಿ ಏರ್ ಔಟ್ ಹೋಗೋಕೆ ಸ್ಪೇಸೇ ಇಲ್ಲ ಅಂದ್ಕೊಳ್ಳಿ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಗೈಸ್, ಇವತ್ತು ಡೋರ್ ತೆಗಿಬೇಕಾದ್ರೆ ಒಂದೇ, ಅವತ್ತು ನಾನು ಮರಿಗಳಲ್ಲಿ ಇದ್ದಂಗೆ ನೋಡಿದ್ದೆ, ಒಂದು ದೊಡ್ಡದು, ಐದು ಆರೇನೋ ಚಿಕ್ಕದಿತ್ತು, ಹಾಂ ಐದು ಚಿಕ್ಕದಿತ್ತು, ಒಂದು ದೊಡ್ಡ ಇಲಿ ಇತ್ತು. ಅದರಲ್ಲಿ ಒಂದು ಮಿಸ್ ಆಗಿತ್ತು ಅವತ್ತು. ಅದು ಇವತ್ತು ವಾಪಸ್ ದಾವಡಿಯಿಂದ ಒಳಗಡೆ ಆಚೆ ಓಡೋಯ್ತು. ಇವಾಗ ಏನು ಮಾಡ್ತೀನಿ, ಹೋಗ್ಬೇಕಾದ್ರೆ ಎಲ್ಲಿ ಗ್ಯಾಪು, ಇದೇ ಗ್ಯಾಪಲ್ಲಿ ಓಡೋಗಿದ್ದು ಅದು, ಈ ಗ್ಯಾಪಲ್ಲಿ ಓಡೋಯ್ತು ನೋಡಿ. ದಾವಡಿಲಿ ಗ್ಯಾಪ್ ಇರೋದಂದ್ರೆ ಇಲ್ಲಿ ಬಿಟ್ಟರೆ ಇಲ್ಲೇ ಗ್ಯಾಪ್ ಇರೋದು. ಈ ಗ್ಯಾಪಲ್ಲಿ ಇಲ್ಲಿ ಆರಾಮಾಗಿ ಬರುತ್ತೆ. ಇಲ್ಲೂ ಕ್ಲೋಸ್ ಮಾಡ್ತೀನಿ ನೋಡ್ರಿ. ಅದು ಬಂದೋಗಿರೋದಕ್ಕೆ ಎಕ್ಸಾಂಪಲ್ ಇಲ್ಲೇ ಐತೆ, ಕೆಳಗಡೆ ಎಳ್ದಾಕೈತೆಲ್ಲ, ಅಂದರೆ ಬಂದು ಹೋಗೈತೆ ಅಂತ ಅರ್ಥ. ಇಲ್ಲಿ ಬಿಟ್ಟರೆ ಅಲ್ಲೊಂದು ಸ್ವಲ್ಪ ಗ್ಯಾಪ್ ಐತೆ, ಬಿಟ್ಟರೆ ಅಲ್ಲೊಂದು ದೊಡ್ಡ ಗ್ಯಾಪ್ ಐತೆ, ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಗ್ಯಾಪ್ ಇಲ್ಲ. ಸೊ ಈ ಗ್ಯಾಪ್ಗಳನ್ನ ಕವರ್ ಮಾಡ್ಬಿಟ್ಟು ಹೋಗ್ತೀನಿ ಇವತ್ತು, ಓಕೆನಾ? ಆದರೆ ಸಿಕ್ಕಿದ್ರೆ ಅದನ್ನು ನಾಸ್ತೀನಿ, ಆ ಇಲಿನೂ ನಾಸ್ತೀನಿ, ಓಕೆನಾ? ಬನ್ನಿ ಇವಾಗ ನಿಮಗೆ ಪಟ್ಟಗಳು ಯಾವ ರೀತಿ ಇದ್ದಾವೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಏ ಬಾರ ಒಳಕ್ಕೆ. ಇದನ್ನ ನಾಳೆಯಿಂದ ಎತ್ಕೊಂಡೋಗಿ ಸ್ವಲ್ಪ ಸ್ವಲ್ಪ ದೂರ ಬಿಡ್ತೀನಿ ಗೈಸ್, ಓಕೆನಾ? ಯಾಕಂತಂದರೆ ಸಡನ್ನಾಗಿ ಹೋಗ್ಬಿಟ್ರೆ ತುಂಬ ದಿವಸ ಆಗೋಯ್ತು, ಹತ್ತತ್ರ ಒಂದೂವರೆ ತಿಂಗಳು 2 ತಿಂಗಳು ಆಗೋಯ್ತು, ಅಕ್ಕಿನ ಆಚೆನೇ ಬಿಟ್ಟಿಲ್ಲ ಅದನ್ನ. ಸೊ ಒಂದು ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡೋಗಿ ಬಿಡೋಣ, ಓಕೆನಾ? ಆಮೇಲೆ ಒಂದೇ ಸಲ ಎತ್ಕೊಂಡೋಗಿ ಕಾಲೇಜ್ ಹತ್ರ ಬಿಡೋಣ. ಹಾಂ, ಮರಿಗಳು ನೋಡೋಣ ಏನಾಗಿದೆ ಏನು ಸಮಾಚಾರ ಅಂತ. ಸೊ ಇವಾಗ ಏನೇನು ಮಾಡಬೇಕು ಅಂತ ಹೇಳ್ತೀನಿ, ಹಂಗೆ ಸ್ವಲ್ಪ ನೋಡ್ಕೊಂಬಿಡ್ರಿ. ನೋಡ್ರಿ, ಇದೆ ಇವಾಗ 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 ಒಂದು 10-15 ನಿಮಿಷ ಹಿಂದೆ ಆಗಿರೋದು ಇದೆಲ್ಲ. 10-15 ನಿಮಿಷ ಮುಂಚೆ ಆ್ಯಚ್ ಔಟ್ ಆಗಿರೋ ಮರಿ. ಏ ಏ ಬಿಡ್ರಿ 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 ಬಿಡ್ರಿ, ಒಂದು ನಿಮಿಷ ಬಿಡ್ರಿ, ಒಂದು ನಿಮಿಷ ಬಿಡ್ರಿ, ಒಂದು ನಿಮಿಷ ಬಿಡ್ರಿ, ನಾನೇನು ಮಾಡಲ್ಲ, ಆಯ್ತಿರೇ. ಸೊ ಈ ಮರಿ ಇವಾಗ ಜಸ್ಟ್ ಹ್ಯಾಚ್ ಔಟ್ ಆಗಿರೋದು ನೋಡಿ, ಜಸ್ಟ್ ಹ್ಯಾಚ್ ಔಟ್ ಆಗಿರೋದು. ಇದು ಬರ್ತಾಯ್ತು ಇನ್ನು ನೋಡಿ, ಈ ಥರ ಕುಕ್ಕೊಂಡ್ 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 ಬರುತ್ತೆ ನೋಡಿ. ಒಳಗೆ ಬ್ರೀತಿಂಗಲ್ಲಿ ಐತೆ ಮರಿ. ಅಯ್ಯ ನೋಡ್ರಿ, ಒಳಗೆ ಬ್ರೀತಿಂಗಲ್ಲಿ ಐತೆ ಮರಿ. ಗೈಸ್, ಇನ್ನೊಂದು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಈ ಥರ ಮರಿಗಳು ಇದ್ದಿದ್ದಾಗ ನೀವು ಓಪನ್ ಮಾಡಕ್ಕೆ ಹೋಗ್ಬೇಡಿ. ಒಂದ್ಸಲಿ ಓಪನ್ ಮಾಡಿ ನಾನು ಮರಿಗಳು ಕಳ್ಕೊಂಬಿಟ್ಟಿದ್ದೆ. ಸೊ ನೀವು ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ, ತಪ್ಪು, ಓಕೆನಾ? ಬಿ ಕೇರ್ಫುಲ್ ಅಷ್ಟೇ ಹೇಳೋದು, ಬೇರೆ ಏನು ಹೇಳಲ್ಲ ನಾನು. ಒಂದೇ ಒಂದು ನಿಮಿಷ ಇಲ್ಲಿ ಮಣ್ಣು ಸ್ವಲ್ಪ ಸರಿ ಮಾಡಿಬಿಡ್ತೀನಿ ಗೈಸ್. ಇದು ಗಟ್ಟಿ ಮಣ್ಣು, ಇದು ಸ್ವಲ್ಪ ಮೆತ್ತಗಿರೋ ಮಣ್ಣು. ಈ ಮಣ್ಣು ಹಾಕೋಣ.
ಏಯ್ ಮೂಗಿಗಲ್ಲೆಲ್ಲ ಹೊಂಟೋಗ್ಬಿಡ್ತೈತೆ. ಓಕೆ, ಈ ಮರಿನ ಈ ಇದನ್ನ ವಾಪಸ್ ಇಕ್ತೀನಿ ನಾನು, ಅದರಲ್ಲಿ ನಿಮ್ಗೆ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ವೆಯ್ಟ್ ಮಾಡಿ, ಇದು ಇದರಿಂದನೇ ಇರಲಿ, ಯಾಕಂದರೆ ಅದು ಆ್ಯಚ್ ಔಟ್ ಆಗೋ ಟೈಮಲ್ಲಿ ಸ್ವಲ್ಪ ಕಾವು ಜಾಸ್ತಿ ಬೇಕಾಗಿರುತ್ತೆ. ಸೊ ಓಕೆ, ಇವಾಗ ಡೈಲಿ ನೀವು ಏನು ಮಾಡಿ ಅಂತಂದರೆ ಜಸ್ಟ್ ಇಷ್ಟೇ ಮಾಡಬೇಕಾಗಿರೋದು, ನಿಮ್ಗೆ ಜಾಸ್ತಿ ಏನು ಕೆಲಸ ಇಲ್ಲ. ಡೈಲಿ ಇದ್ರ ಟಮ್ಮಿನ ಚೆಕ್ ಮಾಡಿ. ಸೊ ಅಂದರೆ ಇದ್ರದ್ದು ಹೊಟ್ಟೆ ಇದಿರುತ್ತಲ್ಲ ಗಂಟ್ಲ ಹತ್ರ, ಸೊ ಇದನ್ನ ಡೈಲಿ ಚೆಕ್ ಮಾಡಿ, ಅಕ್ಕಿ ನೀರು ಕುಡ್ಸಿದ್ಯಾ, ಅಕ್ಕಿ ಕರೆಕ್ಟಾಗಿ ಊಟ ತಿನ್ಸಿದ್ಯಾ ಅಂದ್ಬಿಟ್ಟು. ಯಾಕಂತಂದರೆ ಒಂದೊಂದು ಟೈಮ್ ಊಟ ತಿನ್ಸಿಲ್ಲ ಅಂತಂದರೆ ಮರಿ ಚೀಕಲಾಗುತ್ತೆ, ಇಲ್ಲಾಂತಂದರೆ ಮರಿಗಳು ಸತ್ತೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದರಿಂದ ನೀವು ಡೈಲಿ ಚೆಕ್ ಮಾಡ್ಕೊಳ್ಳಿ, ಇದನ್ನ ಟಮ್ಮಿ ಫುಲ್ ಮಾಡೋಕ್ಕೋಸ್ಕರ ಟ್ರೈ ಮಾಡ್ಕೊಳ್ಳಿ. ಇವಾಗ ನನಗೆ ಇರೋ ಪ್ರಾಬ್ಲಮ್ ಏನಂತಂದರೆ ನಾನು ಬೆಳಗ್ಗೆನೂ ಬರೋಕ್ಕಾಗ್ತಾಯಿಲ್ಲ, ಮಧ್ಯಾಹ್ನ ಒಂದೇ ಟೈಮ್ ಬರೋಕ್ಕಾಗೋದು. ಅಂದರೆ ಈ ಟೈಮಲ್ಲಿ ಒಂದು 3ರಿಂದ 4 ಗಂಟೆ ಟೈಮಲ್ಲಿ ಬರ್ತೀನಿ ನಾನು. ಬೆಳಗ್ಗೆ ಯಾಕೆ ಬರೋಕ್ಕಾಗ್ತಾ ಅಂದರೆ ಬೆಳಗ್ಗೆ ಬರ್ಬೋದು, ಆದರೆ ಒಂದು 6 ಗಂಟೆ 6:30ಗೆ ಬರಬೇಕು. ಬಟ್ ಆ ಟೈಮಲ್ಲಿ ಚಳಿ ತುಂಬ ಇರುತ್ತೆ, ಬಂದು ನಾನು ನೀರು ಕೂಡ ಕುಡ್ಸೋಕ್ಕಾಗಲ್ಲ, ಏನೂ ಕೂಡ ಮಾಡೋಕ್ಕಾಗಲ್ಲ. ಅದರಿಂದ ನಾನು 4 ಗಂಟೆಗೆ ಒಂದೇ ಟೈಮ್ ಬರ್ತಾಯಿದ್ದೀನಿ. ಆ ಊಟ ಆದರೆ ಮಧ್ಯಾಹ್ನ ಹಾಕ್ತಾರೆ, ಇಲ್ಲ ಅಂತಂದರೆ ಅದು ಕೂಡ ಇಲ್ಲ. ಒನ್ ಟೈಮ್ ಊಟ ಪಾರಿವಾಳಗೆ ಎಸೆನ್ಷಿಯಲ್ ಓಕೆ, ಓಕೆನಾ? ಪಾರಿವಾಳಗೆ ಓಕೆನೆ ಒನ್ ಟೈಮ್ ಊಟ. ಬಟ್ ಏನು ಅಂತಂದರೆ ಇವಾಗ ಮರಿ ಮಾಡಿರೋಂಥ ಪಾರಿವಾಳಗಳಿಗೆ 3 ಟೈಮ್ ನೀರು ಅನ್ನೋದು ಬೇಕಾಗುತ್ತೆ. ಯಾಕಂತಂದರೆ ಪಾರಿವಾಳ ಅದು ಅಪ್ಪ ಅಮ್ಮ ನೀರು ಕುಡ್ದು ತನ್ನ ಮರಿಗೆ ಆಮೇಲೆ ಕಕ್ಕೋದು. ಸೊ ಅದರಿಂದ 3 ಟೈಮ್ ನೀರು ಬೇಕಾಗುತ್ತೆ. ನೀವು ನೀರು ಕೊಟ್ಟಿಲ್ಲ ಅಂದರೆ ಪಾರಿವಾಳ ಕಕ್ಕಲ್ಲ, ಓಕೆನಾ? ಅದು ಕಕ್ಕಬೇಕಂದ್ರೆ ಅದಕ್ಕೆ ನೀರು ಬೇಕು. ಸೊ ಅದರಿಂದ ನಾನೇನು ಮಾಡ್ತೀನಿ ಅಂತಂದರೆ ಇದೆರಡರಲ್ಲಿ ಊಟ ಇಕ್ಕಿದ್ರೆ ಹಾಗೆ ಇವಾಗ ಒಂದು ಮರಿ ಆಗಿದೆ, ಇನ್ನೊಂದು ಮರಿ ಕೂಡ ಆಗಿದೆ ಅಲ್ವಾ? ಸೊ ಈ ರೀತಿ ಇರೋದನ್ನ ನೀರು ಕೊಡ್ತೀನಿ. ಯಾಕಂತಂದರೆ ಪಾರಿವಾಳಕ್ಕೆ 24 ಗಂಟೆ ನೀರು ಬೇಕು. ಅದರಿಂದ ಈ ಥರ ಬೌಲಲ್ಲಿ ನೀರು ಒಂದು ದಿವಸಕ್ಕೆ ಒಂದು 2 ಪಾರಿವಾಳಕ್ಕೆ ಸಾಕು. ಯಾವ್ದು ಪಾರಿವಾಳ ಕುಡ್ದು ತನ್ನ ಮರಿನ ಸಾಕೊಳ್ಳೋಕ್ಕೆ ಈ ಬೌಲಲ್ಲಿ ಸಾಕು, ಓಕೆನಾ? ಸೊ ಅದರಿಂದ ಆ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ನಾನು ಆದರೆ ನೀವು ತಗೊಳ್ಳಿ, ಇಲ್ಲ ಅಂತಂದರೆ ದಯವಿಟ್ಟು 3-3 ಟೈಮ್ ನೀರು ತೋರಿಸಿ. ನಿಮ್ಮ ಮರಿಗಳಿಗೆ ಏನೂ ಆಗಲ್ಲ, ಪಾರಿವಾಳ ಮರಿಗಳಿಗೆ ಏನು ಪ್ರಾಬ್ಲಮ್ ಬರಬಾರ್ದು ಅಂದರೆ 3-3 ಟೈಮ್ ನೀವು ನೀರು ತೋರಿಸ್ಬೇಕಾಗುತ್ತೆ, ಓಕೆನಾ? ಸೊ ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲಲ್ಲ. ಹಾಗೆ ದಾವಡಿನ ನೋಡಬೇಕು ಅಂತಂದರೆ ನೋಡಿರಿ, ಈ ಆ್ಯಂಗಲಲ್ಲಿ ಹಿಂಗೈತೆ ನಮ್ಮ ದಾವಡಿ ಇವಾಗ. ಸೊ ಇದನ್ನ ಇನ್ನೂ ಸ್ವಲ್ಪ ಕ್ಲೀನಾಗಿ ಕರೆಕ್ಟ್ ಮಾಡ್ತೀನಿ, ಆದಷ್ಟು ಬೇಗ ಇನ್ನೂ ರೆಡಿ ಮಾಡ್ಕೊತೀನಿ ಫುಲ್ಲು. ಮರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾವೆ, ಸದ್ಯಕ್ಕೆ ಮರಿ ಇಕ್ತೀನಿ. ಇಲ್ಲಿ ಇರೋ ಜೊತೆಗಳು ತೋರಿಸಿ, ಜೊತೆಗಳು ತೋರಿಸಿ, ಮರಿ ಮಾಡಿರೋ ಜೊತೆಗಳು ತೋರಿಸಿ, ಮರಿ ಮಾಡಿರೋ ಜೊತೆಗಳು ತೋರಿಸಿ ಅಂತ ಇದ್ರಿ ಎಲ್ಲರೂ. ಅದು ಜೊತೆಗಳು ಎಕ್ಸ್ಪೆಕ್ಟೇಷನ್ ಏನು ಇಕ್ಕೊಂಡು ಮಾಡಿಲ್ಲ ಗೈಸ್, ಓಕೆನಾ? ಸಿಂಪಲಾಗಿ ಮಾಡ್ಕೊಂಡಿರೋದು ಅಷ್ಟೇ ಜೊತೆಗಳು. ಎಕ್ಸ್ಪೆಕ್ಟೇಷನ್ ಇಕ್ಕೊಂಡು ಇದು ಹಿಂಗೆ ಮಾಡುತ್ತೆ ಹಿಂಗೆ ಆಡುತ್ತೆ ಅಂದ್ಕೊಂಡು ಯಾವುದು ಮಾಡಿಲ್ಲ. ಎಕ್ಸ್ಪೆಕ್ಟೇಷನ್ ಇಕ್ಕೊಂಡು ಮಾಡಿರೋ ಜೊತೆಗಳು ಬೇಕಂದರೆ ತೋರಿಸ್ತೀನಿ ನೋಡ್ರಿ ಹಂಗೆ. ಸೊ ಹಂಗೆ ಲೈಟಾಗಿ ನೋಡ್ಕೊಂಡು ಹಾಕಿರೋದು ಅಷ್ಟೇ ಜೊತೆಗಳು. ಮೇಲಿದು ಇದ್ರದ್ದು ಫೀಮೇಲು, ಈ ಜೊತೆದು ಒಂದು ಸಿಂಗಲ್ ಮರಿ, ಓಕೆನಾ? ಧೂಮ ಫೀಮೇಲು, ಧೂಮ ರೆಗ್ಯುಲರ್ ಮೇಲು, ಓಕೆನಾ? ಇದೊಂದು ಜೊತೆ ನೋಡೋಣ, ಆಡಿದ್ರು ಆಡ್ಬೋದು ಇದ್ರಲ್ಲಿ ಮರಿಗಳು. ಇದೊಂದು ಗೈಸ್, ಓಕೆನಾ? ಇವೆರಡಕ್ಕೆ ಎರಡು ಮರಿ ಆಗ್ಬಿಡುತ್ತೆ. ಒಂದು ಆಗೈತೆ, ಇನ್ನೊಂದು ಆಗ್ತಾ ಐತೆ. ಏನು ಎತ್ತಾಕ್ಬಿಡೋದ? ಹಾಂ, ಇದೊಂದು ಪೇರು. ನೆಕ್ಸ್ಟ್ ಅದನ್ನು ಪೇರ್ ಮಾಡಿದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ನಿಮ್ಗೆ ಈ ಎರಡರಲ್ಲಿ ಯಾವ ಪೇರ್ ಇಷ್ಟ ಆಯಿತು ಕಮೆಂಟ್ ಹಾಕಿ. ಆದರೆ ಮರಿಗಳು ಉಳ್ಕೊಂಡ್ರೆ ಎರಡು ಪೇರದು ಮರಿಗಳನ್ನ ಮಸ್ತಾಗಿ ಇಲ್ಲೇ ನಮ್ಮ ಗಾಡೀಲಿ ಆಡ್ಸೋಕ್ಕೋಸ್ಕರನೇ ಮಾಡ್ತಿರೋದು. ಆಡಿಸಿ ಆಡಿಸ್ತೀನಿ, ಇಲ್ಲೇ ಆಡಿಸ್ತೀನಿ. ಒಂದು ಸ್ವಲ್ಪ ದಿವಸ ಛತ್ರಿನೂ ಕೂಡ ಬರುತ್ತೆ, ಆದಷ್ಟು ಬೇಗ ಬರುತ್ತೆ. ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಎಲ್ಲ ಸ್ಟಾಪ್ ಆಗೈತೆ, ಬಿಟ್ಟರೆ ಇನ್ನೇನಿಲ್ಲ. ಆದಷ್ಟು ಬೇಗ ಮರಿಗಳು ಬರುತ್ತೆ. ಓಕೆ, ನಾಳೆ ವಿಡಿಯೋ ವೆಯ್ಟ್ ಮಾಡಿ. ನಾಳೆ ಆ ಅಕ್ಕಿನ ಎತ್ಕೊಂಡೋಗಿ ಸ್ವಲ್ಪ ದೂರ ಬಿಡೋಣ, ಆಮೇಲೆ ಹಂಗೆ ಸ್ವಲ್ಪ ದೂರ, ಆಮೇಲೆ ಹಂಗೆ ಸ್ವಲ್ಪ ದೂರ, ಅಲ್ಲಿ ಗಂಟ ರೀಚ್ ಆಗೋ ಗಂಟ ಸ್ವಲ್ಪ ಸ್ವಲ್ಪ ದೂರ ಬಿಟ್ಕೊಂಬರೋಣ. ಯಾಕಂತಂದರೆ ಒಂದೇ ಸಲ ಬಿಟ್ಟರೆ ಅಕ್ಕಿ ಮಿಸ್ ಆದರೆ ತುಂಬ ಕಷ್ಟ. ಆದ್ದರಿಂದ ಸ್ವಲ್ಪ ಸ್ವಲ್ಪ ದೂರ ಬಿಟ್ಕೊಂಡು ಟ್ರೈ ಮಾಡೋಣ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye. 70Kಗೆ ಇನ್ನು 700 ಸಬ್ಸ್ಕ್ರೈಬರ್ಸ್ ಬೇಕು. ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊಂತ ಸಿಗ್ತೀನಿ ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ. Take care guys, bye.